ಮೇರಿ ಮೇರಿ ತೇರಿ. ಇಷ್ಟೇನಾ?
ಅಯ್ಯೋ ನನ್ ಮಗನೇ, ಲೂಸು.
ಸಾರಿ, ಇಲ್ಲ.
ದೇವಸ್ಥಾನಕ್ಕೆ ಹೋಗೋ ಅಭ್ಯಾಸನೇ ಇಲ್ವಾ? ದೇವ್ರ ಮೇಲೆ ಭಕ್ತಿನೇ ಇಲ್ವಾ?
ಹಲೋ, ದೇವರೆಲ್ಲ ನಮ್ಮ ಮೈ ಮೇಲೆ ಬಂದ್ರೆ ಒಂದೊಂದು ತಿಂಗಳು ಇದ್ದೋಗೋದು ಗೊತ್ತಾ? ಹಾ ನೋಡಿ, 7 day true. ಏನಮ್ಮ ನಮ್ಗೇನು ಭಕ್ತಿ ಇಲ್ಲ ಅನ್ಕೊಂಡಿದ್ಯಾ? ಎಷ್ಟು ಭಕ್ತಿ ಇದೆ ಅಂತ ಪ್ರೂವ್ ಮಾಡಿ ತೋರ್ಸ್ಲಾ? ಎಲ್ಲಿ, ಯಾರಲ್ಲಿ? ಓಕೆ, ಹಾ ಅಲ್ಲಿ ನೋಡಿ, ಅವನಿಗಿಂತ ನನಗೆ ಭಕ್ತಿ ಜಾಸ್ತಿ ಇದೆ ಅಂತ ನಾನು ಪ್ರೂವ್ ಮಾಡಿ ತೋರಿಸ್ತೀನಿ. ಬರ್ಲಾ?
ಬೇಡ.
ಈ ಮಾಮ ಒಂದ್ಸಲಿ ಕಮಿಟ್ ಆದ್ರೆ ನನ್ನ ಮಾತನ್ನ ನಾನೇ ಕೇಳಲ್ಲ. ಇದೊಂದು ಬಿಟ್ಟು.
ಒಳ್ಳೆ ಟೈಮು ಶುರು ಮಾಡೋದ.
ಆಹಾ, ಶುರು ಮಾಡಿ ಶುರು ಮಾಡಿ, ಇಲ್ಲಾಂದ್ರೆ ನಮಗೆ ಮೂಡು ಬರಲ್ಲ.
ಹಾ, ಶುರು ಮಾಡಿ.
ಶುರು ಮಾಡಿ ಶುರು ಮಾಡಿ. ಅಯ್ಯಯ್ಯೋ, ನಮ್ದು ಕ್ಯಾನ್ಸಲ್.
ಕ್ಯಾನ್ಸಲ್. ಒಂದ್ಸತಿ ಕಮಿಟ್ ಆದ್ರೆ ತೆಂಗಿನಕಾಯಿ ಅದ್ರ ಮಾತು ಅದೇ ಕೇಳಲ್ಲ.
ಅಯ್ಯಯ್ಯ, ಹಣ ಬೇಡ, ನನ್ನ ಕಾಲ್ ಬಿಟ್ಟ. ಅಯ್ಯೋ, ದೇವ್ರಿಗೆ ಪೂಜೆ ಮಾಡಿ ಅಂದ್ರೆ ದೇವ್ರ ಹತ್ರನೇ ಕಳಿಸ್ತಾ ಇದ್ರಲ್ರೋ.
ಪರವಾಗಿಲ್ವೇ, ತೃಪ್ತಿ ಸಿಕ್ತು ಅಂತ ಕಾಣಿಸುತ್ತೆ.
ಹೆಂಗೋ ಹೇಳ್ತೀಯಾ?
ತಲೆ ಮೇಲಿಂದ ಕುಂಕುಮದ ನೀರ್ ಬರೋದ್ ನೋಡಿ.
ಕುಂಕುಮದ ನೀರ ಲೇ, ಬ್ಲಡ್ ಕಂಡ್ರೋ. ಸಂತೋಷನ. ಇಷ್ಟೊಂದು ಸ್ಮೈಲ್ ಬಂದ್ಮೇಲೆ ಮತ್ತೆ ಇನ್ನೊಂದು ತೆಂಗಿನಕಾಯಿ ತಲೆ ಮೇಲೆ ಹೊಡ್ಕೊಂಡ್ರು ಚಿಂತೆ ಇಲ್ಲ, ಹೆಂಗಾದ್ರೂ ಸೆಟ್ ಮಾಡ್ಬಿಡ್ಬೇಕು. ಈಗೇನು ನಾನು ಸಿಂಹದ ಗುಹೆಗೆ ಹೋಗಿ 3 months ಸಂಸಾರ ಮಾಡ್ಬೇಕಾ, ಇಲ್ಲ ಕರಡಿ ಕೂದಲು ನಡ್ಕೊಂಡು ಆ ಜೂ ಖಾಲಿ ಆಡ್ಬೇಕಾ?
ಹಾ ಹಾ ಹಾ,
ಏನ್ ಮಾಡ್ಬೇಕು ಹೇಳು?
ಅದೆಲ್ಲ ಏನ್ ಬೇಡ, ಫೈನಲ್ ಎಕ್ಸಾಮ್ ಅಲ್ಲಿ ಪಾಸ್ ಆಗು.
ಫೈನಲ್ ಎಕ್ಸಾಮ್ ಬೇರೆ ಇದೆಯಾ? ಅಯ್ಯಯ್ಯೋ, ಒಂದೇ ಒಂದು ಟೆಸ್ಟ್ಗೆ ಬೆನ್ ತನಕ ಅರ್ಧೋಗಿದೆ, ಇನ್ನು ಫೈನಲ್ ಎಕ್ಸಾಮ್ ಬೇರೆ ಎಲ್ಲಿಂದಮ್ಮ ಬರೀಲಿ?
ಅಯ್ಯೋ,
ಪ್ಲೀಸ್ ಅಮ್ಮ ಅಮ್ಮ, ಆಯ್ತಾ, ಸಾರಿ ಸಾರಿ.
ನೀನ್ ಸಾರಿ ಕೇಳ್ಬಿಟ್ರೆ ಚಪ್ಪಲೆ ನಿಮ್ಮ ಅಪ್ಪ ತಂದ್ಕೊಡ್ತಾನ.
ಅಯ್ಯೋ, ನಿನ್ನ ಈ ಕಿತ್ತೋಗಿರೋ ಚಪ್ಪಲಿ ತಕೊಡಕ್ಕೆ ಬಿಲ್ಗೇಟ್ ಜೊತೆ ಮೀಟಿಂಗ್ ಅಲ್ಲಿರೋ ನಮ್ಮಪ್ಪ ಬರ್ಬೇಕೇನಲ್ಲೇ ಯಾವಾಗ?
ಯಾವ ಗೇಟು?
ಆ ಕೋಲ್ಗೇಟು. ಲೇ, ಒಬ್ಬ ಮಿಲಿಯನೇರ್ನ ಮರ್ಯಾದೆ ಇಲ್ದಂಗೆ ರೋಡಲ್ಲಿ ನಿಲ್ಸ್ಕೊಂಡು ನನ್ನ ಮಗನ 50 ರೂಪಾಯಿ ಕೇಳ್ತಾ ಇದ್ದೇನೆ ಲೇ.
ಏ ಯಾಕೋ 50 ರೂಪಾಯಿಗೆ ಅರ್ಧ ಆರ ಕೊಂತೀಯ, ಕೊಟ್ಬಿಡಲೇ.
ಇವ್ನ್ಯಾವನ ಕಿತ್ತೋತ್ ನನ್ನ ಮಗ ಇದ್ದಂಗಲ್ಲ, ಏನ್ ಮಾಡೋದು? 50 ರೂಪಾಯಿ ಕೆಲಸ ಮಾಡಿ 500 ರೂಪಾಯಿ ಕೇಳ್ಬಿಡು ಕೊಟ್ಬಿಡ್ತೀನಿ. 50 ರುಪೀಸ್ಗೋಸ್ಕರ ಈ ತರ ಜುಜುಬಿ ಆಟಗಳು ಆಡ್ಬೇಡ ನೀನು. ನೋಡಕೊಳ್ಳೆ ಹಸಿರ್ ತರ ಇದೆಯಾ, ಮಜೂರ್ ಆಟ ಆಡಕ್ಕೋಬೇಡ. ನಿಮ್ಮಂತ ಕಳ್ಳನ್ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ. ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. ಪೊಲೀಸ್ ಪೊಲೀಸ್, ಹಲೋ ಪೊಲೀಸ್ ಸರ್, ಬನ್ನಿ ಸರ್, ಪೊಲೀಸ್. ಅಯ್ಯೋ ಬಂದ್ಬಿಟ್ಟು ಸರ್, ಗುಡ್ ಮಾರ್ನಿಂಗ್ ಸರ್.
ಏಯ್ ಕದೇಮ್, ಎಷ್ಟೋ ಕೇಸ್ ಇರೋದ್ ನಿನ್ ಮೇಲೆ. ದೇವಸ್ಥಾನದ ಹತ್ರ ಚಪ್ಲಿ, ಮನೆ ಮುಂದೆ ಹಾಲ್ ಪ್ಯಾಕೆಟು, ನಲ್ಲಿ ಮುಂದೆ ಬಿಂದಿಗೆ, ಸ್ಕೂಲ್ ಮಕ್ಳು ಟಿಫನ್ ಬಾಕ್ಸು.
ಅಯ್ಯ, ಅಯ್ಯಯ್ಯೋ,
ಸೈನ್ ಏನ್ ಬಂದ್ ನಿಮ್ಮಪ್ಪ ಆಗ್ತಾನ ಸ್ಟೇಷನ್ ಹತ್ರ ಬಂದಾಗ.
ಬರ್ತೀನಿ ಸರ್. ಓಕೆ ಸರ್. ಇರೋ ಬರೋ ಮನ ಮರಿದೆಲ್ಲ ಕಳೆದ್ಬಿಟ್ನಲ್ಲಪ್ಪ, ತಿನ್ನೋ ತರ ನೋಡ್ಕೊಳ್ಳಿ.
ನೀನ್ ಮಕಾನದಾಗ ನಾನು ಅನ್ಕೊಂಡೆ ನಿರ್ಮಲ ಬೆಂಗಳೂರಲ್ಲಿ ಹುಚ್ಚಾವಿದ್ರೆ 1 ರೂಪಾಯಿ ಕೊಡ್ಬೇಕಾಗುತ್ತೆ ಅನ್ಬಿಟ್ಟು ಪ್ಯಾಂಟ್ ಎಲ್ಲ ಹುಚ್ಚಾವ ಕಣ ನನ್ನ ಮಗ ನೀನು.
ಯಾವನ ಹುಚ್ಚ
ನಾಚೆ ಆಗಲ್ವಾ ನಿನ್ಗೆ?
ಉಗಿಸ್ಕೊ.
ನಿನ್ಗ ಉಸ್ಕೊಳ.
ಅಯ್ಯೋ ನನ್ಗ, ಅಮ್ಮ,
ಅಯ್ಯೋ ನಿನ್ನ
ಹಾಕಮ್ಮ,
ಲವ್ ಮಾಡ್ತೀಯಾ? ಲವ್ ಬಿಡಲ್ಲ ನಾನು.
ಹಾಕಮ್ಮ, ಹಾಕು.
ನೀನು ಬೇಡ, ನಿನ್ ಲವ್ ಬೇಡ.
ನಾಕೌಟ್ ಮಾಡ್ಬಿಟ್ನಲ್ಲಪ್ಪ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇದಕ್ ಬದಲು ಭಿಕ್ಷೆನಾದ್ರೂ ಬೇಡ್ಬೋದು.
ಅಯ್ಯೋ ಅಯ್ಯೋ ಅಲ್ವಾ, ಆಗ್ತಾ ಇಲ್ಲ ಕಣ.
ಯಜಮಾನ್, ವಿಷ ತುಂಬಿರೋ ಹಾವು ಬೇಕಾದ್ರೆ ಡಬ್ಬಿ ಕದ್ದು ಸುತ್ಕೊಬಿಡಿ, ಆದ್ರೆ 18 ತುಂಬಿರೋ ಹೆಣ್ಣು ಡಬ್ಬಿ ಹಿಂದೆ ಮಾತ್ರ ಸುತ್ತಬೇಡಿ.
ಸುತ್ತೋಗ್ಬಾರ್ದು. ಏಯ್ ಕೇಳಿಸ್ಕೊಳ ನೋಡಲೇ, ಹಾವಿಗೆ ಹೊಲ್ಲಲ್ಲಿ ಮಾತ್ರ ವಿಷ, ಆದ್ರೆ ಹೆಂಗಸರಿಗೆ ಬಾಡಿ ಎಲ್ಲ ವಿಷನೋ, ಬಾಡಿ ಎಲ್ಲ ವಿಷ. ಹಾವನ್ನ ಮುಟ್ಟಕ್ಕೋದ್ರೆ ಕಚ್ಚುತ್ತೆ, ಆದ್ರೆ ಲೇಡೀಸ್ ನನ್ನ ಮಗಂದು ಪ್ರೀತಿ ಹೆಸರಲ್ಲಿ ಕಚ್ಚುತ್ತಾರೋ.
ಆಹಾ,
ಆಲ್ ಕುಡ್ಗಾಸ್ ಎಣ್ಣೆ ಗಾಡಿ ಕೇಳಿಸ್ಕೊಳ್ರಿ, ನೀವು ಬದುಕೋ ಕಲ್ದೆ ಹೋದ್ರೂ ಹಾಳಾಗಬಾರ್ದು ಅಂತ ಒಂದು ಮಾತು ಹೇಳ್ತೀನಿ, ಟೇಕ್ it. ಯಾರಾದ್ರೂ ಕಲ್ಲಲ್ಲಿ ಹೊಡೆದ್ರೆ ಹೊಡಿಸ್ಕೊಳ್ರಿ, ಆದ್ರೆ ಹುಡುಗಿರು ಕಣ್ಣು ಹೊಡೆದ್ರೆ ಸ್ವಲ್ಪ ಯೋಚನೆ ಮಾಡ್ರಿ. ಯಾಕಂದ್ರೆ ಕಲ್ಲೇಟಿಗಿಂತ ಹುಡುಗಿರ ಕಣ್ಣಿಟ್ಟು ನೋವು ಜಾಸ್ತಿ. ವಿಷ ಡೈರೆಕ್ಟ್ ಸಾವು, ಆದ್ರೆ ಪ್ರೀತಿ ಇನ್ಸ್ಟಾಲ್ಮೆಂಟ್ ಸಾವು.
ಶಬಾಸ್ ಮಚ್ಚ.
ಹುಡುಗರು ಜೆಂಟ್ಲ್ಮನ್ ಆಗಕ್ಕೆ 20 ವರ್ಷ ಬೇಕು, ಅದು ಹುಡುಗರನ್ನ ಮೆಂಟ್ಲ್ಮನ್ ಮಾಡಕ್ಕೆ ಹುಡುಗರಿಗೆ 20 ನಿಮಿಷ ಸಾಕು.
ಕಡೆಯದಾಗಿ ಗಂಡಸ್ರ ಬಗ್ಗೆ ಒಂದೇಳಣ್ಣ.
ಹೇಳ್ತೀನ, ಏಯ್ ಗಂಡಸ್ರೇ ಕಣೋ ದೇವ್ರನ್ನ ಸೃಷ್ಟಿ ಮಾಡೋದು.
ಹೆಂಗಣ?
ದೇವ್ರು ಎಲ್ಲ ಕಡೆ ಓಡಾಡಕ್ ಆಗಲ್ಲ, ಅದಕ್ಕೆ ತಾನೇ ಹೆಣ್ಣನ್ನ ಸೃಷ್ಟಿ ಮಾಡಿರೋದು. ಹೆಣ್ಣಂದ್ರೆ ಏನು? ತಾಯಿ. ತಾಯಿನ ನಾವು ದೇವ್ರು ಅಂತ ತಾನೇ ಕರಿತೀವಿ. ಆ ಹೆಣ್ಣ ತಾಯಿ ಮಾಡವ್ನ ಯಾರ? ಗಂಡಸು ಕಣಲು. ಇವಾಗ ಹೇಳ್ರ, ಆ ದೇವ್ರನ್ನ ಸೃಷ್ಟಿ ಮಾಡಿರೋದು ನಾವೇ ತಾನೇ.
ಶಬಾಷ್ ಕಾಜಿ.
ಏಯ್, ನಮ್ಮ ದೇಶದಲ್ಲಿ ಮಲತಾಯಿಯರಿಂದ ಶೋಷಣೆಗೊಳಗಾದವರಿಗೆ ಸಂಘ ಇದೆ, ಆದ್ರೆ ನನ್ನ ಮಗಂದು ಹುಡುಗಿರಿಂದ ಶೋಷಣೆಗೊಳಗಾಗಿರೋ ಹುಡುಗರಿಗೆ ಯಾವ ಸಂಘನೂ ಇಲ್ಲ. ನಾನು ಇವಾಗ ಕಟ್ತೀರ, ಏ ಬರ್ಕೊಳ್ರ. ಅಖಿಲ ಕರ್ನಾಟಕ ನೊಂದು ಪ್ರೇಮಿಗಳ ಸಂಘ ರಿಜಿಸ್ಟರ್ ಅಂಚೆಪಟ್ಟಿಗೆ ಸಂಖ್ಯೆ 5600. ನಿಮ್ಮ ಬಾಯಿಗಳು ಬೆಣ್ಣೆ ಹೇಳೋ ತನಕ ಬಿಡಲು.
ಜಾಕೆಟ್ ಬುದ್ಧಿ
ಸ್ಕ್ರಾಪ್ ಹೇಳ.
ಸ್ಕ್ರಾಪ್ ಏನಪ್ಪ ಇಲ್ಲಿ?
ಅಮ್ಮ ಹೇಳಿದ್ಲು ನಿಮ್ಮೆಲ್ಲರಿಗೂ ಮದುವೆ ಕಾರ್ಡ್ ಕೊಡ್ಬೇಕು ಅಂತ.
ಅಯ್ಯ, ನಿಮ್ಮವ್ವನ್ ಯಾಕೋ ಈ ವಯಸ್ಸಲ್ಲಿ ಮದುವೆ? ನೀನೇನಾದ್ರೂ ಅಪ್ಪ ಬೇಕು ಅಂತ ಕೇಳಿದೆನಪ್ಪ.
ಇದೇ ಬೇಡ ಅನ್ನೋದು ನನ್ ಮದ್ವೆ.
ಹಾ, ನಿನ್ನ ಮದ್ವೆನಾ?
ಹುಡುಗಿ ನಿನ್ನ ನೋಡೋಳೇನಪ್ಪ?
ಅಲೋ, ನಮ್ದು ಲವ್ ಡೇಟಿಂಗ್ ನಡೀತಾ ಇದೆ. 3 ವರ್ಷದಿಂದ ನಾನ್ ಬೇಡ ಬೇಡ ಅಂದ್ರು ನಾನು ಹಿಂದೆನೇ ಬಿದ್ದಿದ್ಲು. ಮದುವೆ ಆಗು ಮದುವೆ ಆಗು ಅಂತ ಸಾಯ್ತಾ ಇದ್ಲು. ಕೊನೆಗೆ ನಮ್ಮಮ್ಮನ ಜೊತೆ ಮಾತಾಡಿ ಒಪ್ಸವಳೆ.
ಎಲ್ಲ ನಿಜ ಹೇಳೋ, ನಿಮ್ಮ ಊರಣೆಗೂ ನಿನ್ ಮದುವೆನಾ ಇಲ್ಲ ನಮ್ ವರ್ಷ ಪ್ರೋಗ್ರಾಮ್ ಏನಾರು ಹಾಕೊಂಡಿದ್ಯಾ? ಏನ
ಸ್ಪೀಕರ್ ಆನ್ ಮಾಡೋಣ, ಬಾಯ್ಗಿಡೋಣ.
ಆನಾಯ್ತು, ಇಟ್ಕೊಳಪ್ಪ.
ಹಲೋ, ನಾನಾ ಓಲ್ಡ್ ಫ್ರೆಂಡ್ಸ್ ಜೊತೆ ಇದ್ದೀನಿ. ಎಲ್ಲ ಟುಸ್ ಪಟಾಕಿಗಳೇ. ಇವ್ರೆಲ್ರಿಗೂ ಬ್ಯಾಚ್ಲರ್ ಪಾರ್ಟಿ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಾನು ಮಾತಾಡ್ ಮುಗಿಸಿ ಆಮೇಲೆ ಕಾಲ್ ಮಾಡ್ತೀನಿ, ಆಯ್ತಾ? ನಾನು ಒಂದ್ ಕೊಟ್ಬಿಡ್ತೀನಿ. ನಾನು
ಈ ಕರ್ಮನೆಲ್ಲ ನಮ್ ಕಣ್ಣಿಂದ ನೋಡ್ಬೇಕು. ಜಲ್ಲೆಲ್ಲ ಫೋನ್ ಮೇಲೆ ಸುರಿಸ್ಬಿಟ್ಟಲ್ಲ.
Please come to my marriage without
Handle ಇಲ್ದೇ ಇರೋರ್ಗೆಲ್ಲ ಲೇಡಿ ಡ್ರೈವರ್ ಸಿಗ್ತಾರೆ, ನಮಗ್ ಸಿಗ್ತಾ ಇಲ್ಲ.
ತಾತ, ಒಂದು ಟೀ ಹಾಕ.
ಹಾಕ್ತೀನಪ್ಪ.
ಎಲ್ಲೋ ಬಡ್ಡಿ ಯಾವಾಗ?
ಕೊಡ್ತೀನಿ ಹೋಗ. ದುಡ್ಡು ಸಿಕ್ತಾಗ.
ಯಾವಾಗ ಸಿಗುತ್ತೆ ಅಂತ ಹೇಳು.
ಯಾವಾಗ ಸಿಗುತ್ತಂತ ಗೊತ್ತಾಗುತ್ತಾ ಅವಾಗ ಹೇಳ್ತೀನಿ.
ಅಸ್ಲು ಬಡ್ಡಿ ನಿಮ್ ತಾತ ಕೊಡ್ತಾನ.
ಕಲೆಕ್ಷನ್ಗೆ ನಿಮ್ಮ ಅಜ್ಜನ್ ಕಳ್ಸು.
ಯಾಕೋ
ಅಜ್ಜಿ ವಿಷಯಕ್ಕೆ ಬರ್ತಾನೆ.
ಲೇ, ಏನ್ ನಿಮ್ಮ ಅಜ್ಜಿಗೆ ಒಬ್ಬಳಿಗೇನ ಶೀಲ ಇರೋದು, ಇವ್ರ ತಾತನಿಗಿಲ್ವಾ?
ಶೀಲ
ಇದೆ.
ಯಾರ ನೀನು?
ನನ್ನ ಯಾರ್? ಬಟ್ಟೆ ಬಿಚ್ಚಿ ದಾಡಿ ತೆಗೆದ್ರೆ ಅಗ್ಗೀಸ್ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬರೋ ಬೇಬಿ ತರ ಕಾಣ್ತಾ ಇದ್ಯಾ? ಹೋಗಮ್ಮ ಹೋಗಮ್ಮ, ಜಾಸ್ತಿ ಮಾತಾಡ್ಬೇಡ, ಹೋಗಲೇ, ಹೋಗ ಹೋಗ ಹೋಗ.
ರೌಡಿ ನಮ್ಮ
ನೀನು ಕೊಡ ಇಲ್ಲಿ, ತಗೊಳ ತಗೊಳ ಮಾಡ. ಅದು ಯಾವ ರೌಡಿಗೆ ಫೋನ್ ಮಾಡಿ ಹೇಳ್ತೀಯೋ ಹೇಳು. ಖಾದಿ ಮಾತ್ರ ಟಕ್ಕರ್ ತಗೊಂಡಿದ್ದೀನಿ, ಸಾತ್ ಕೊಡಕ್ ಬರ್ತೀಯಾ ಅಂತ ಕೇಳು. ಸಾತ್ ಕೊಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿದ್ರೆ ನೆಕ್ಸ್ಟ್ ಸೆಕೆಂಡ್ ಫೋನ್ ಆಫ್. ಗೊತ್ತಾಯ್ತೇನೆ? ಆ ರೇಂಜ್ ಅಲ್ಲಿ ಹವಾ ಮೇಂಟೈನ್ ಮಾಡಿದೀವಿ. ಹೋಗಮ್ಮ. ನಾನು ಹೊಡೆದ ಅಂದ್ರೆ ನನ್ನ ಮಗಂದು ಗೂಗಲ್ ಸರ್ಚ್ ಅಲ್ಲಿ ಹುಡುಕಿದ್ರು ಒಂದೇ ಒಂದು ಕೂದಲು ಸಿಗ್ಬಾರ್ದು, ಆ ರೇಂಜ್ ಅಲ್ಲಿ ಹೊಡಿತೀನಿ. ಏಯ್, ಮಚ್ಚಲ್ಲಿ ಹೊಡೆದ್ರೆ ಉಳ್ಕೊಂಡ್ಬಿಡ್ತೀಯ, ಈ ಖಾದಿ ಮಾಡಿದ್ರೆ <laughs> ಚಾನ್ಸ್ ಇಲ್ಲಮ್ಮ.
ಖಾದಿಮ್ ಖರ್ಚಿಪ್ ಕಟ್ಟಿದ್ರೆ ಇವತ್ತು ರಕ್ತಪಾತ ಗ್ಯಾರಂಟಿ ಅಪ್ಪ. ಅಯ್ಯೋ, ಎಷ್ಟ್ ಚೆನ್ನಾಗಿ ಮುಟ್ಟೆ ಕಟ್ತಾನೋ.
ಹಲೋ, ಆಂಬುಲೆನ್ಸಾ? 4 ಬಿಟ್ಟು ಎಕ್ಸ್ಟ್ರಾ ಹಾಕಮನೆ, 5 ಜನ ಕೋಮಾ.
ಏ, ಪವರ್ ಮುಟ್ಟಕ್ ಬರೋ ಜನರೇಟರ್ ಆಫ್ ಮಾಡ್ತೇವೆ.
ಏ ಬಿಡ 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 ಬಿಡ, ಓಲಿ ಬಿಡ, ಸ್ಪೀಚ್ಗಳು ಬಿಡ. 15 ಜನರು ಒಳಗಿದ್ರನೆ ಆ ಬಲಗೈ ಆ ಎಡಗೈ ಕಟ್ಕೊಂಡು ಬರೀ ಡಿಚಿಯಲ್ಲಿ ಹೊಡಿತಿದ್ದೆ, ಡಿಚಿಲಿ. ಆ ವಿಷಯ ನಿಮಗೂ ಗೊತ್ತು.
ಅಕ್ಕನ್ ಕರ್ಕ ಬಂದ್ ಮಾತಾಡ್ತೀನಿ.
ಏ ಅಕ್ಕ ಇಲ್ಲ ಅಂದ್ರೆ ಅವ್ರ ಅಮ್ಮನ್ ಕರ್ಕೊಂಬರೋ, ಅವ್ರನ್ನು ಮೇಂಟೈನ್ ಮಾಡ್ತೀವಿ. ಅದೇನೋ ಹೇಳ್ತಾರಲ್ಲ, ದಂಡಿಗೆ ಎದುರ್ಲಿಲ್ಲ ದಾಳಿಗೆ ಎದುರ್ಲಿಲ್ಲ, ಇವ್ರ ಅಕ್ಕನ್ ಗಲಕ.
ಅವಳಿಗೆ ಡೈಲಾಗ್ ಸೆಟ್ ಆಗಲ್ಲ. ಲೇ, ನಿಮ್ಮ ಅಕ್ಕನಿಗೆ ರೆಡ್ ಚೂಡಿದಾರ್ ಹಾಕೊಂಬರಕೇಳ, ಎರಡೇಟು ಕಮ್ಮಿ ಬಿದ್ರು ಬೀಳ್ಬೋದು. ಪರವಾಗಿಲ್ಲ ಕಣೋ, ನಮ್ಮ ಬಾಡಿಗೂ ಹವಾ ಇದೆ.
ಅದೆಲ್ಲ ಏನಿಲ್ಲ ಬಿಡಲ್ಲ. ನೀ ಸತ್ತೋದ್ರೆ ನನ್ ಸಾಲ ಕೊಡೋದು ಯಾರು? ಸುಮ್ನೆ ಹೊರಹಾಕೊಂಡು ಹೇಳ್ತೀನಿ ಬೇಡ, ಹೋಗ ಸುಮ್ನೆ.
ಲೇ ತಾತ, ಮೆತ್ತಗ್ ಮಾತಾಡೋ, ಅವ್ರಿನ್ನು ಬಾಂಡ್ರಿ ದಾಟಿಲ್ಲ ಕಣೋ. ಅಯ್ಯೋ,
ಇವಳನ್ನ ಕಾಪಾಡಕ್ಕೆ ಯಾವ ನಾಯಿನೂ ಇಲ್ವಾ?
ಬೇಡಣ್ಣ, ಅಣ್ಣ ಬೇಡ, ಬಿಟ್ಬಿಡಣ್ಣ.
ನನ್ನ ಹತ್ರ 12% ಬಡ್ಡಿ ತಗೋತಾಳ.
ಏನೋ ಹುಡುಗಿ ಆಸೆ ಪಟ್ಟು ಕೇಳ್ಬಿಟ್ಲಣ್ಣ, 11.5% ತಗೋ ಅಂತ ಹೇಳ್ದೆ.
ಯಾರಿಗಾರ ಹೊಡಿಲಿ, ನನ್ನ
ನೀನು ಗಂಡ್ಸು ಅಂತ ಗೊತ್ತಣ್ಣ, ಆದ್ರೆ ಬಾಯ್ ಬಿಟ್ಟು ಮಾತ್ರ ಹೇಳ್ಬೇಡಣ್ಣ.
ಅವಳು ನನ್ನ ಮುಟ್ಟಿದಾಳೆ, ಅವಳು ನೋವೇನಂತ
ಏ, ನಾನ್ ನಿನಗ್ ತೋರ್ಸಿನ್ ಸುಮ್ನೆ ಇರಣ್ಣ.
ಗುರು, ಅವಳು ಕೊಡಿದ್ರೆ ಎಷ್ಟು ನೋವುತ್ತೋ ಅದಕ್ಕಿಂತ ಡಬ್ಬಲ್ ನೋವು ಅವಳ ಪಕ್ಕ ಬಾಡಿ ತರ್ಸ್ಕೊಂಡವನಲ್ಲ, ಅವನು ಕೊಡಿದ್ರೆ ಅವಳಿಗಾಗತ್ತೆ.
ನನ್ನೇ ಹಾಕೊಟ್ಬಿಟ್ಟಿನೋ ಚೋಟು.
ಅವನು ಅವಳ ಗಂಡ.
ಕೈಯಲ್ಲಿ ಹೊಡಿಲ್ಲ, ಕಾಲಲ್ಲಿ ಹೊಡಿಲ್ಲ, ಇಲ್ಲ ರಾಡಲ್ಲಿ ಹೊಡಿಲ್ಲ.
ಲೇ, ಚಡ್ಡಿಗೆ ಬಲಗಾಲ ಹಾಕಿದ್ರೂ ಎಡಗಾಲ ಹಾಕಿದ್ರೂ ಸೇರೋದು ಸೊಂಟ ತಾನೆ.
ಈ ತ್ಯಾಗಿನ ಎಳ್ಕೊಂಡ್ ನಡೀರೋ.
ಇವ್ರಿಗೆ ಅಣ್ಣನಿಗೆ ಇನ್ನೊಂದು ಹೆಸರಿದೆ ಬಾಂಬೆಲಿ.
ನೋ.
ಶೂ ಪಾಲಿಶ್ ಮಾಡ್ತಾರಂತ ಹೇಳೋಕು ಬಿಡ್ತಾರಲ್ಲಪ್ಪ ಇವರು.